Hi, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ. ತುಂಬ ದಿವಸ ಆಯ್ತಲ್ವ ವ್ಲಾಗ್ ಮಾಡೋದೆ. ಎಲ್ಲರೂ ಕೇಳ್ತಾ ಇದ್ದಾರೆ ಯಾಕೆ ವ್ಲಾಗ್ ಮಾಡಲಿಲ್ಲ ಅಂತ. ಸೊ ಇವತ್ತು ಮಾಡಬೇಕು ಅಂತ ಇದ್ದೀನಿ. ಇವತ್ತಿನ ಡೇ ಲೈಫ್ ಬಗ್ಗೆ ಒಂದಿಷ್ಟು ಮಾಡೋಣ ಅಂತ. ಸೊ ತುಂಬ ದಿವಸ ಆಗಿರೋದು, ಸ್ವಲ್ಪ ಟೀಮ್ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಬನ್ನಿ. ಗೈಸ್, ನಮ್ಮೂರಲ್ಲಿ ಜೋರಾಗಿ ಮಳೆ ಬರ್ತಾ ಇದೆ. ಇದು ಬೆಳಗಿನ ಟೈಮ್ ನೋಡಿ. ಇಲ್ಲಿ ನಮ್ಮ ಸ್ಟ್ರೀಟ್ ಲೈಟ್ ಕೂಡ ಹೋಗ್ಬಿಟ್ಟಿದೆ. ಮಳೆಗಾಲ ಅಲ್ವಾ, ಸೊ ಎಲ್ಲ ಮೊನ್ನೆಯಿಂದ ಎರಡು ದಿವಸ ಕರೆಂಟೇ ಇರಲಿಲ್ಲ ನಮಗೆ. ನೋಡೋಣ ಇವತ್ತಿನ ಬೆಳಗಿನ ತಿಂಡಿ ಏನು ಅಂತ. ಮಕ್ಕಳಿಬ್ಬರು ಮಲ್ಕೊಂಡ್ಬಿಟ್ಟಿದ್ದಾರೆ. ಇನ್ನು ನಾನು ತಿಂಡಿ ಎಲ್ಲ ರೆಡಿ ಮಾಡಿಬಿಟ್ಟು ಅವರನ್ನು ಎಬ್ಸೋದು. ಸೊ ಬನ್ನಿ. ಟೀ ಮಾಡಿಬಿಟ್ಟು ಇವತ್ತಿನ ಒಂದು ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡಬೇಕು ಅಂತ ಇದ್ದೀನಿ. ಸೊ ಇವತ್ತು ನಮ್ಮ ರೈಸ್ ಬೌಲ್ ಮಾಡೋಣ ಅಂತ. ಯಾವತ್ತು ನಮ್ಮ ಮನೆಯಲ್ಲಿ ಜಾಸ್ತಿಯಾಗಿ ಇದನ್ನೇ ಮಾಡೋದು ನಾವು. ಇದು ಸ್ವಲ್ಪ ಈಸಿ ಆಗುತ್ತೆ ಬೆಳಿಗ್ಗೆ ಬೇಗ ಮಾಡಿಬಿಟ್ರೆ. ಹಾಗೆ ಗೈಸ್, ಇನ್ನೂ ಏನಂದರೆ ಸ್ವಲ್ಪ ಹೊತ್ತು ಬೇಯಲಿ, ಆಮೇಲೆ ನಾನು ಅವಳ ಟಿಫಿನ್ ಬಾಕ್ಸ್ಗೆಲ್ಲ ಹಾಕೋಕಿದೆ. ನಮ್ಮ ಹತ್ರದ ಮನೆಯಲ್ಲಿ ಬಂದ ಬಾವಿಲಿ ಎಷ್ಟು ನೀರಾಗಿದೆ ಅಂತ ಒಂದು ಸರಿ ಚೆಕ್ ಮಾಡ್ಕೊಂಡು ಬರ್ತೀನಿ. ಹಾಗೆ ಹೋಗ್ತಾ ನೋಡೋಣ ಇಷ್ಟ ಆಗಿದೆ ಅಂತ. ಸೊ ಗಾಳಿ ಮಳೆಗೆ ಅಂತೂ ನೀರು ಮೇಲೆ ಬಂದುಬಿಟ್ಟಿದೆ. ಬೆಳಿಗ್ಗೆ ಎದ್ಬಿಟ್ರೆ ಇದೇ ಒಂದು ದೊಡ್ಡ ಟೆನ್ಷನ್ ಆಗಿಬಿಡುತ್ತೆ ನನಗೆ. ಟಿಫಿನ್ಗೆ ಏನು ಮಾಡೋದು, ಹಾಗೆ ಸ್ನ್ಯಾಕ್ಸ್ ಏನಾದರೂ ಮಾಡಿಕೊಡ್ಬೇಕಲ್ವ ಅಂತ ಸ್ವಲ್ಪ ಈಸಿಯಾಗಿ ಇರುತ್ತೆ ನನಗೆ ಬಿಸ್ಕೆಟ್ ಏನಾದರೂ ತಂದಿಟ್ಟರೆ. ಆಮೇಲೆ ಇದನ್ನೊಂದು ರೆಡಿ ಮಾಡಿಬಿಟ್ಟು ಅವಳನ್ನೊಂದು ಸ್ಕೂಲಿಗೆ ಕಳಿಸ್ಬಿಟ್ರೆ ಒಂದು ಬೆಳಗ್ಗಿನ ಭಾರ ಒಂದು ಕಡಿಮೆ ಆದಂಗೆ ಆಗುತ್ತೆ. ಸೊ ಎಲ್ಲ ರೆಡಿಯಾಗಿ ಮಾಡಿಬಿಟ್ಟು ಇವಾಗ ಸ್ಕೂಲ್ಗೊಂದು ಕಳಿಸ್ಬಿಡೋಣ.
ಹಾಗೆ ಜೋರಾಗಿ ಮಳೆ ಬರ್ತಾ ಇದೆ ಗೈಸ್, ಏನು ಮಾಡೋದು? ಒಂದ್ಸರಿ ಗಾಳಿ ಜೋರಾಗಿ ಬಂದುಬಿಟ್ರೆ ಆಮೇಲೆ ಮಳೆನೇ ಬರ್ತಾ ಇರುತ್ತೆ. ನಮ್ಮ ಕೆಲಸ ಎಲ್ಲ ಅಲ್ಲಲ್ಲೇ ಬಾಕಿ ಆಗಿಬಿಟ್ಟಿದೆ. ಇವತ್ತು ಹಾಗೇನೇ ಆಗ್ತಾ ಇದೆ. ಜೋರಾಗಿ ಮಳೆ ಬಂದರೆ ನನಗಂತೂ ತುಂಬ ಭಯ. ನಮ್ಮ ಮನೆಯ ಹಿಂದ್ಗಡೆ ಅಷ್ಟೊಂದು ಸೇಫ್ ಆಗಿಲ್ಲ ಅಂತ ನಿಮಗೆ ಮೊದಲೇ ಹೇಳಿದೆ. ಸೊ ಮತ್ತೊಮ್ಮೆ ತೋರಿಸ್ಬೇಕು ಅಂತ ಅನಿಸ್ತಾ ಇದೆ ನಿಮಗೆ. ಸೊ ಏನಾಗಿದೆ ನೋಡಿ ಈ ವರ್ಷ ಮಳೆಗಾಲದಲ್ಲಿ. ಗೈಸ್, ಇವತ್ತಿನ ಒಂದು ಲಾಗ್ನಲ್ಲಿ ನಾನೊಂದು ಮೈನ್ ಆಗಿರುವಂಥ ಒಂದು ವಿಚಾರ ಹೇಳೋಕೆ ಇಷ್ಟಪಡ್ತೀನಿ. ಏನಂದರೆ ಅದು ನೋಡಿ, ಇಲ್ಲಿ ನೋಡಿ, ನಮ್ಮ ಮನೆ ನೋಡಿ ಇಲ್ಲೇ ಇದೆ. ಇಲ್ಲಿ ನೋಡಿ, ಕಾಣ್ತಾ ಇದೆಯಾ? ಈ ವರ್ಷದ ಮಳೆಗೆ ಎಲ್ಲ ಕೊಚ್ಕೊಂಡು ಹೋಗಿದೆ ಅಲ್ಲಿ ಇರುವಂಥ ಒಂದು ಇದು ಮಣ್ಣೆಲ್ಲ. ಸೊ ಏನಂದರೆ ನಾವು ಏನಾದರೂ ಪಂಚಾಯತ್ ಅವ್ರ ಹತ್ರ ಮಾತಾಡೋಕೆ ಹೋದರೆ ಅವ್ರು ಹೇಳ್ತಾರೆ ಏನಾದರೂ ಆದರೆ ಮಾತ್ರ ಸೊಲ್ಯೂಷನ್ ಕೊಡೋದು ಅಂತ. ನೀವೇನು ಹೇಳ್ತೀರಾ? ನೋಡಿ, ಇದಕ್ಕಿಂತ ಕೆಳಗಡೆ ಸ್ವಲ್ಪ ಅಂದರೆ ಸೇಫ್ ಆಗಿರುವಂಥ ಪ್ಲೇಸ್ ಅಲ್ಲ ನೋಡಿ, ಕಾಣ್ತಾ ಇದೆಯಾ? ಹಾಗೆ ಬನ್ನಿ.
ಹೊರಗಡೆ ಬಿಸಿನೀರು ಕಾಯಿಸೋಕ್ಕೆ ಬೆಂಕಿ ಹಾಕಿಬಿಟ್ಟು ಇಲ್ಲಿ ಬಂದು ಲ್ಯಾಪ್ಟಾಪ್ನಲ್ಲಿ ಸ್ವಲ್ಪ ವರ್ಕ್ ಇತ್ತು ನನಗೆ, ಅದನ್ನು ಮಾಡೋಣ ಅಂತ ನಾನು ಓಪನ್ ಮಾಡಿಬಿಟ್ಟೆ. ಹಾಗೆ ಅದು ಅಲ್ಲಿ ಬಿಸಿನೀರು ಕಾಯ್ತಾ ಇದೆಯಲ್ವ, ಅದೊಂದು ಟೆನ್ಷನ್. ಇಲ್ಲಿ ನನಗೆ ಒಂದು ಎಕ್ಸೆಲ್ ಶೀಟ್ ತೆಗಿಬೇಕಿತ್ತು, ಅಲ್ಲಿ ಹೋಗಿ ಫಸ್ಟ್ ನಾನು ಅದನ್ನು ನೋಡ್ಕೊಂಡು ಬರ್ತೀನಿ. ಬಿಸಿನೀರು ಕಾಯ್ತಾ ಇದೆ, ಅದು ಅಲ್ಲದೆ ಟ್ಯಾಪ್ ಓಪನ್ ಮಾಡಿಬಿಟ್ಟು ಬಂದಿದ್ದೆ ನಾನು, ಅದನ್ನು ಆಫ್ ಮಾಡಿಬಿಟ್ಟು ಇನ್ನು ನಾನು ನಿಮಗೆ ನೆಕ್ಸ್ಟ್ ಈವ್ನಿಂಗ್ ಟೈಮಲ್ಲಿ ಸಿಗ್ತೀನಿ. ಓಕೆ, ಗುಡ್ ಈವ್ನಿಂಗ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ಸೊ ಇವಾಗ ಬೆಳಿಗ್ಗೆಯಿಂದ ಸಂಜೆ ತನಕ ಕೆಲಸನೇ ಆಯಿತು ಮನೆಯದು. ಸೊ ಸ್ವಲ್ಪ ಬ್ಯುಸಿಯಾಗಿಬಿಟ್ಟಿದ್ದೆ. ಆಮೇಲೆ ಏನಂದರೆ ನೋಡಿ, ಇವಾಗ ಇವಳನ್ನು ಕರ್ಕೊಂಡು ಹೋಗ್ತಾ ಇರೋದು ನಾನು ಮಸೀದಿಗೆ. ಸೊ ಅಲ್ಲಿ ತನಕ ಹೋಗಲ್ಲ, ಒಂದು ಅರ್ಧ ದಾರಿ ತನಕ ಹೋಗ್ತೇನೆ, ಆಮೇಲೆ ಅವಳೇ ಹೋಗ್ತಾಳೆ. ಸರಿ ಗೈಸ್, ನಾನು ಇಲ್ಲಿ ತನಕ ಮಾತ್ರ ಬರೋದು, ಇನ್ನೂ ಅವಳೇ ಹೋಗ್ತಾಳೆ ನೋಡಿ. ಅಲ್ಲಿ ಮಸ್ಕ್ ಮಾಸ್ಕ್ಯೂ ಕಾಣ್ತಾ ಇದೆ. ಸೊ ಗೈಸ್, ಮತ್ತೆ ಮನೆಗೆ ನನ್ನ ಪಯಣ. ಗೈಸ್, ಹೋಗ್ಬೇಕಾದ್ರೆ ಇವಳು ಛತ್ರಿ ತಗೊಂಡು ಹೋಗಿಲ್ಲ ನೋಡಿ, ನಾನು ತಗೊಂಬಂದಿದ್ದೀನಿ. ಇವಾಗ ಮಳೆ ನಿಂತೋಯ್ತು. ಹ್ಞೂ ಏನ್ರಿ ಏನ್ರಿ, let's go. ಮಾತಾಡ್ತಾ ಮಾತಾಡ್ತಾ ಇವತ್ತಿನ ಒಂದು ದಿನ ಹೋದದ್ದೇ ಗೊತ್ತಾಗಲಿಲ್ಲ. ಕೆಲಸದಲ್ಲೇ ಫುಲ್ಲು ಬ್ಯುಸಿ ಆಗಿಬಿಟ್ಟಿದ್ದೀನಿ. ಆಮೇಲೆ ಇವಾಗ ನಮಾಜ್ ಮಾಡಿಬಿಟ್ಟು ಅವಳಿಗೆ ಹೋಮ್ವರ್ಕ್ ಎಲ್ಲ ಮಾಡಿಸ್ಬೇಕು ಅಂತ ಇದ್ದೀನಿ. ಆಮೇಲೆ ಊಟ ಮಾಡಿಬಿಟ್ಟು ಮಲಗೋದೆ.
Four, nine, ninety-three, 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 ninety-two, ninety.
ಹ್ಞೂ ನೈಂಟಿ ಏಳು ಅಲ್ರಿ.
Ninety-three.
ಹ್ಞೂ
Six,
Guys, final ಆಗಿ ನಮ್ಮ ರೂಮ್ ಡೆಕೋರೇಷನ್ಸ್ ಹೇಗಾಗಿದೆ ಅಂತ ನೋಡಿ. ಮಳೆಗಾಲ ಅಲ್ವಾ, ಹಾಗೆ ಬಟ್ಟೆ ಎಲ್ಲ ಒಣಗೋಕೆ ಸ್ವಲ್ಪ ಕಷ್ಟ, ಹಾಗೆ ಹಾಕ್ಬಿಟ್ಟಿದ್ದೀನಿ. ಮತ್ತು ಇವಳು ಮಲ್ಕೊಂಬಿಟ್ಲು, ಇನ್ನು ನಾನು ಕೂಡ ನಾವು ಕೂಡ ಮಲ್ಕೊಳ್ಳೋದೆ. ಸೊ ಹಾಗೆ ಇವತ್ತಿನ ವ್ಲಾಗ್ನ ಎಂಡ್ ಮಾಡೋ ಟೈಮ್ ಕೂಡ ಬಂತು. ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ನನ್ನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Thank you so much for your watching. Take care and bye.